ಪ್ರಿಯ ವೀಕ್ಷಕರೇ, ಹಾಸನ ಜಿಲ್ಲೆ ಕ್ಯಾತನಹಳ್ಳಿ ಕರಡಿ ಬೆಟ್ಟದ ಕೃಷ್ಣಮೂರ್ತಿಯವರು ಮಾಡುವ ಅನಂತ ವಂದನೆಗಳು. ಹಾಸನ ಜಿಲ್ಲೆ ಕಾಮೇನಹಳ್ಳಿಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಅದ್ಭುತವಾಗಿ ನಡೆಯಿತು. ನಾವೆಲ್ಲ ಆನಂದಿಸಿದ್ದೇವೆ. ನೀವು ಆನಂದಿಸಿ ಎಂದು ನಿಮ್ಮನ್ನು ಸ್ವಾಗತ ಕೋರ್ತಾ ಇದ್ದೇವೆ.
ನಮಸ್ಕಾರ. ಕಲ್ಯಾಣೋತ್ಸವಕ್ಕೆ ಬಂದ್ರಿ, ಆನಂದವಾಗಿ ಇವತ್ತು ದೇವ್ರ ಪ್ರಸಾದವನ್ನಾಗೆ ಊಟ ಮಾಡ್ತಾ ಇದ್ದೀರಿ. ಹೇಗಿದೆ ಊಟ?
ತುಂಬ ಫಸ್ಟ್ ಕ್ಲಾಸ್ ಆಗಿದೆ, ಚೆನ್ನಾಗಿದೆ. ಎಲ್ಲ ಬಂಧುಗಳ ಒಂದು ಸಮಾಗಮದಲ್ಲಿ ಒಳ್ಳೆ ಭರ್ಜರಿಯಾಗಿದೆ ಊಟ. ಅದು ನಿಮ್ಮ ಪ್ರೀತಿ ಇನ್ನೂ ಚೆನ್ನಾಗಿದೆ.
Thank you, thank you ಮಾಮ.
ಪ್ರಿಯ ವೀಕ್ಷಕರೇ, ಶ್ರೀ ಸ್ವಾಮಿಯವರ ಕಲ್ಯಾಣೋತ್ಸವವನ್ನು ತಾವೆಲ್ಲ ನೋಡಿ ವಿಡಿಯೋ ಮೂಲಕ ಆನಂದಿಸಿ. ನಿಮಗೆ ಸಂತೋಷವಾದರೆ ಉಡುಗೊರೆಯನ್ನು ಕೊಡಬೇಕು ಎಂದರೆ ಇಲ್ಲಿ ಬ್ಯಾಂಕ್ ಅಕೌಂಟ್ ಇದೆ, ಈ ಅಕೌಂಟಿಗೆ ಕಳಿಸಬಹುದು ಎಂದು ನಾವು ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಹಾಸನ ಜಿಲ್ಲೆ ಕ್ಯಾತನಹಳ್ಳಿ ಕರಡಿ ಬೆಟ್ಟದ ಕೃಷ್ಣಮೂರ್ತಿ ಮತ್ತು ಕಾಮೇನಹಳ್ಳಿ ಗ್ರಾಮಸ್ಥರಿಂದ ಅನಂತ ಅನಂತ ಧನ್ಯವಾದಗಳು. ಬನ್ನಿ, ಸ್ವಾಗತ ಸುಸ್ವಾಗತ.
ನಮಸ್ಕಾರ. ಕಲ್ಯಾಣೋತ್ಸವಕ್ಕೆ ಬಂದ್ರಿ, ಆನಂದವಾಗಿ ಇವತ್ತು ದೇವ್ರ ಪ್ರಸಾದವನ್ನಾಗೆ ಊಟ ಮಾಡ್ತಾ ಇದ್ದೀರಿ. ಹೇಗಿದೆ ಊಟ?
ತುಂಬ ಫಸ್ಟ್ ಕ್ಲಾಸ್ ಆಗಿದೆ, ಚೆನ್ನಾಗಿದೆ. ಎಲ್ಲ ಬಂಧುಗಳ ಒಂದು ಸಮಾಗಮದಲ್ಲಿ ಒಳ್ಳೆ ಭರ್ಜರಿಯಾಗಿದೆ ಊಟ. ಅದು ನಿಮ್ಮ ಪ್ರೀತಿ ಇನ್ನೂ ಚೆನ್ನಾಗಿದೆ.
Thank you, thank you ಮಾಮ.
மனிஷாண மமம் மனிஷாண சர்வம் மனிஷாண சூடி கொடுத்த நாச்சியார் சம்பாவனா. மல்லிநாள் தாமரனே நாரணங்கின் துணைவி மல்லிநாள் ஆண்ட மடமையர் மெல்லிய நாள் ஆயர் குலவேந்தனாகத்தால் தென்குருவை வேயர் பயந்த விளக்கே வாரணமாயிரம் சூழவாழம் செய்து நாராயண நம்பி நடக்கின்றான் என்றேதே. பொற்கோடம் வைத்து போரமெங்கும் தோரணம் நாட்டகான கண்டேன் தோழினான்.
ஆயிரம் சுழாவாழம் செய்து
நாராயண நம்பி நடக்கின்றான் என்றே. தோரண பொற்கோடம் வைத்து போரமெங்கும் தோரணம் நாட்டகான கண்டேன் தோழினான். கோளரே மாதவ கோவிந்தன் என்பானோர் காளை போகுத காண கண்டேன் தோழினான்.
இறைவன் உள்ளிட்டார் தேவர் கூடமெல்லாம் வந்தேரும் வெண்ணை மாறல் பேசி மந்திரத்தில்.
மந்திர கோடியோடுத்தே மணமாலை அந்தரே சுட்ட காண கண்டேன் தோழினான்.
ஆதிசை தம் கோணத்தே நானினகி பார்ப்பான சிட்டார்கள் பல்லாரெடுத்தே.
கோப்போனை கண்ணி போனித நோடென் தன்னை காப்பு நான் தட்ட காண கண்டேன் தோழினான்.
தீபம் கலசமுடனேந்தி மங்கையர்
மதுரையார் மன்னன் நாடினிலை தொட்டெங்கும் அதிர போகுத காண கண்டேன் தோழினான்.
முத்தாளம் கொட்ட பாரி சங்கம் மின்னூதா முத்தோடை கமலம் நீரை தாண்டா பண்டல்கே.
ஐத்தோனன் நம்பி மதுசூதன் வந்தென்னை ஐத்தாலம் பற்ற காண கண்டேன் தோழினான்.
மாலை போதி மந்திரத்தால் பாசிலை மலர் பாரித்து பாரிதி வைத்து.
காட்சின மாகாடி நன்னான் என் கைப்பற்றி தீவாளன் கைய காண கண்டேன் தோழினான்.
நினைக்கும் வீரமிக்கும் பத்தாவான் நம்மாயுடையவன் நாராயண நம்பி.
அம்மையோடைய தேருக்கையால் தாழ்பற்றி அம்மே மிக்க காண கண்டேன் தோழினான்.
தாம் வந்திட்டு
அறிமுகம்
பாரித்து என்னை முன்னே நிறுத்தி.
அறிமோகன் அச்சோதன் கைமேல் என் கை வைத்து பொறிமோகன் தட்ட காண கண்டேன் தோழினான்.
குங்குமமப்பி கோளிர் சாந்தம் மட்டித்து மங்காள வீதி மானம் செய்து மனானி.
அங்கவனோடோ மூடன் சந்திரன் தானை மேல் மஞ்சான மாட்ட காண கண்டேன் தோழினான்.
காண காணமீலை வேளார்
தூய தமிழ் மாலை இறைந்தும் வல்லவர் வாழும் நன் மக்களை பெற்று மகிழ்வாரே.
தான் கண்ட கானவீணை வேயார் புகழ் புத்தூர் கோன் கோதை
தூய தமிழ் மாலை இறைந்தும் வல்லவர் வாழும் நன் மக்களை பெற்று மகிழ்வாரே. நாச்சியார் திருவடிகளே சரணம். போரும் போரும்.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀಯಪ್ಪತಿಯಾಗಿರ್ತಕ್ಕಂತಹ ಶ್ರೀ ಇಷ್ಟಕಾಮ್ಯ ಕೇಶವನ ಒಂದು ಅನುಗ್ರಹದ ವಿಶೇಷದಿಂದ ಈ ವರ್ಷದ ಒಂದು ವಾರ್ಷಿಕೋತ್ಸವ ಮಹೋತ್ಸವದಲ್ಲಿ ಇವತ್ತಿನ ದಿನ ಶ್ರೀಯವರಿಗೆ ತಿರುಕಲ್ಯಾಣ ಮಹೋತ್ಸವ ಬಹಳ ಚೆನ್ನಾಗಿ ನಡೆದು ಇನ್ನೇನು ಹೋಮ ಆಗಬೇಕು. ಹೋಮ ಆದ ನಂತರ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ತಿರುವೀಧಿ ಉತ್ಸವ ಇರ್ತದೆ. ತದನಂತರ ಏನಪ್ಪಾ ಅಂತ ಹೇಳಿದ್ರೆ, ಸರ್ವ ಕಲ್ಯಾಣ ಜನನಂ ಸರ್ವ ದುಃಖ ವಿನಾಶನಂ ಆಯುರ್ವೃದ್ಧಿಕರಂ ಭ್ರೂಣಾಂ ಅಭಿಪ್ರೇತಾರ್ಥ ಸಾಧಕಂ. ಏನಪ್ಪ ಕಲ್ಯಾಣೋತ್ಸವ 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 ಅಂತಾರಲ್ಲ, ಸಾಮಾನ್ಯವಾಗಿ ಒಂದು ದೇವಸ್ಥಾನದಲ್ಲಿ ದಿನಕ್ಕೆ, ತಮಿಳುನಾಡಲ್ಲಿ ಒಂದು ದೇವಸ್ಥಾನ ಇದೆ, ನಿತ್ಯ ಕಲ್ಯಾಣ ಪೆರುಮಾಳ್ ಅಂತ ಅವ್ರ ಹೆಸರು. ಅದೇ ರೀತಿ ಬೆಂಗಳೂರಿನಲ್ಲಿ ನಮ್ಮ ಕೃಷ್ಣನ ದೇವಸ್ಥಾನ ಆಗಲಿ, ನರಸಿಂಹ ದೇವಸ್ಥಾನ ಆಗಲಿ, ಕೋಟೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಆಗಲಿ, ಅಲ್ಲಿ ವಾರದಲ್ಲಿ 10 ಕಲ್ಯಾಣೋತ್ಸವ ನಡೀತಾನೆ ಇರುತ್ತೆ. ತಿರುಪತಿಲಿ ನೋಡಿದ್ರೆ ಒಂದಿನಕ್ಕೆ 2000 ಕಲ್ಯಾಣೋತ್ಸವ. ಏನಪ್ಪಾ ಇದು ಕಲ್ಯಾಣೋತ್ಸವ ಕಲ್ಯಾಣೋತ್ಸವ ಅಂತ ಹೇಳಿದ್ರೆ, ಸರ್ವ ಕಲ್ಯಾಣ ಜನನಂ ಸರ್ವ ದುಃಖ ವಿನಾಶನಂ ಆಯುರ್ವೃದ್ಧಿ ಕರಂ ಭ್ರೂಣ ಅಭಿಪ್ರೇತಾರ್ಥ ಸಾಧಕಂ. ಅಂದರೆ ಎಷ್ಟು ಭಗವಂತನಿಗೆ ತಿರುಕಲ್ಯಾಣ ಮಹೋತ್ಸವವನ್ನು ನಾವು ಮಾಡ್ತೀವೋ ಅಷ್ಟು ನಮ್ಮ ಮನೆಯಲ್ಲಿ ಕಲ್ಯಾಣವಾಗುತ್ತೆ. ನಿತ್ಯ, ನೈಮಿತ್ಯ, ಕಾಮ್ಯ ಅಂತ ಮೂರು ವಿಧವಾಗಿರ್ತಕ್ಕಂಥ ಉತ್ಸವ ಇದೆ. ನಿತ್ಯೋತ್ಸವ ಅಂತ ಹೇಳಿದ್ರೆ ನಿತ್ಯ ಭಗವಂತನಿಗೆ ತಿರುವಾರಾಧನೆ ಮಾಡಿ ಬಲಿ ಪ್ರದಾನ ಮಾಡಿ ನಡೆಸುವಂತಹದ್ದು ನಿತ್ಯೋತ್ಸವ. ಪಕ್ಷೋತ್ಸವ ಅಂತ ಹೇಳ್ಬಿಟ್ಟು ಇನ್ನೊಂದು ಹೇಳ್ತಾನೆ. 4 ಪರ್ವಗಳು ಬರುತ್ತದೆ. ಅದೇ ಆ ದೇವರ ನಕ್ಷತ್ರ, ಅಮಾವಾಸ್ಯೆ, ಏಕಾದಶಿ, 2 ಏಕಾದಶಿ, ಒಂದು ಅಮಾವಾಸ್ಯೆ, ಒಂದು ಪೌರ್ಣಿಮೆ ಬರ್ತದೆ, ಒಂದು ನಕ್ಷತ್ರ ಬರ್ತದೆ. ಆವತ್ತಿನ ದಿನ ಮಾಡುವ ಉತ್ಸವಕ್ಕೆ ಪಕ್ಷೋತ್ಸವ ಎಂಬತಕ್ಕಂತಹ ಹೆಸರು.
ನಿತ್ಯ, ನೈಮಿತ್ಯ, ಕಾಮ್ಯ. ಈ ದೇವರ ಹೆಸರೇನು? ಅದು ನಾ ಮೊದಲನೇ ಸಲ ಇಲ್ಲಿ ಪ್ರತಿಷ್ಠಾಪನೆಗೆ ಬಂದಾಗ ಏನಪ್ಪ ದೇವರಿಗೆ ನಾಮಕರಣ ಮಾಡಿದ್ದೀರಾ ಅಂತ ಹೇಳಿದಾಗ ಇಷ್ಟಕಾಮ್ಯ ಅಂತ. ಏನಪ್ಪ ಇದು ಕಾಮ್ಯನಲ್ಲಿ ಅಂತ ಹೆಸರಿದೆ, ಇಷ್ಟಕಾಮ್ಯ ಅಂತ ಹೇಳ್ಬಿಟ್ಟು ಏನೋ ನಾಮಕರಣ ಮಾಡಿದ್ದಾರೆ. ಇದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ ಆವಾಗ ಗೊತ್ತಾಗ್ತದೆ. ನಮ್ಮ ಆಗಮದಲ್ಲೇ ಹೇಳಿದೆ, ನಿತ್ಯ, ನೈಮಿತ್ಯ, ಕಾಮ್ಯ. ಅಂದರೆ ಕಾಮ್ಯೋತ್ಸವ ಎಂಬತಕ್ಕಂತಹದ್ದು ತಿರುಕಲ್ಯಾಣೋತ್ಸವ. ನಮ್ಮ ಮನಸ್ಸಿನಲ್ಲಿ ಏನಾದರೂ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಮಕ್ಕಳಿಗೆ ವಿವಾಹವಾಗಲಿಲ್ಲಪ್ಪ, ಇಲ್ಲ ನಮ್ಮ ವಂಶ ಉದ್ಧಾರ ಆಗಲಿಲ್ಲ ಅಂತ ಸಮಯದಲ್ಲಿ ಭಗವಂತನನ್ನು ಪ್ರಾರ್ಥನೆ ಮಾಡಿ ತಿರುಕಲ್ಯಾಣ ಮಹೋತ್ಸವವನ್ನು ಮಾಡಿದ್ರೆ ಸರ್ವ ಕಲ್ಯಾಣ ಜನನಂ ಸರ್ವ ದುಃಖ ವಿನಾಶ. ನಮ್ಮಲ್ಲಿ ಏನು ದುಃಖಗಳಿರುತ್ತೋ ಅದೆಲ್ಲ ಪರಿಹಾರ ಮಾಡಿಬಿಡ್ತದೆ. ಅದೇ ರೀತಿ ಈ ತಿರುಕಲ್ಯಾಣ ಮಹೋತ್ಸವಕ್ಕೆ ಬಹಳ ವೈಭವ ಹೇಳಿದ್ದಾರೆ. ನಾವು ಭಗವಂತನಿಗೆ ಏನು ಕಾಮ್ಯವನ್ನು ಪ್ರಾರ್ಥನೆ ಮಾಡಿ ಮಾಡ್ತೀವೋ ಆ ಕ್ಷಣದಲ್ಲೇ ಭಗವಂತ ಅದನ್ನು ಅನುಗ್ರಹ ಮಾಡಿಬಿಡ್ತಾನೆ. ಅದಕ್ಕೋಸ್ಕರನೇ ನೀವು ನೋಡಿ, ತಿರುಪತಿಯಲ್ಲಿ 2000 3000 ಕಲ್ಯಾಣೋತ್ಸವ ಆಗುತ್ತೆ ಅಂದರೆ ದಿನಕ್ಕೆ ಯೋಚನೆ ಮಾಡಿ, ಯಾಕೆ ಜನಕ್ಕೆ ಬುದ್ಧಿ ಇಲ್ವಾ, ಯಾಕೆ ಹೋಗಿ ಮಾಡ್ತಾರೆ ಅಂತ ಹೇಳಿದ್ರೆ ಅವನ ಅನುಗ್ರಹ ಆ ಥರ ಇದೆ. ಆ ಶ್ರೀನಿವಾಸನ ಪರಮ ಅನುಗ್ರಹ ಆ ಥರ ಇರೋದ್ರಿಂದಾನೇ ಅಷ್ಟು ಜನ ಹೋಗಿ ಅಲ್ಲಿ ತಿರುಕಲ್ಯಾಣ ಮಹೋತ್ಸವ ಮಾಡ್ತಾರೆ. ಈ ತಿರುಕಲ್ಯಾಣ ಮಹೋತ್ಸವದಲ್ಲಿ ಭಗವಂತನಿಗೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ನಾವು ಪ್ರತಿ ಒಂದು ದಿನಾನೂ ಸಹ ತಿರುಕಲ್ಯಾಣ ಮಹೋತ್ಸವವನ್ನು ಮಾಡಿದಾಗ ನಿತ್ಯೋತ್ಸವ ಅಂತ ಹೇಳಿದೆ, ಪಕ್ಷೋತ್ಸವ ಅಂತ ಹೇಳಿದೆ, ಮಾಸೋತ್ಸವ ಅಂತ ಹೇಳಿದೆ, ಕಾಮ್ಯೋತ್ಸವ ಅಂತ ಹೇಳಿದೆ. ಅದೇ ರೀತಿ ಒಂದು ದೇವಸ್ಥಾನವನ್ನು ನಾವು ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಗರ್ಭಮಂದಿರ, ಸುಖನಾಸಿಕ, ಸ್ತೂಪಿಕಾಂತರಾಳ, ಮಧ್ಯರಂಗ, ಮಹದಸ್ಥಾನ, ಗೋಪುರ, ಪ್ರಾಕಾರ, ಪ್ರಚನಾಲಯ, ಯಾಗಶಾಲ ಇಷ್ಟು ಇದ್ದಾಗ ಆ ದೇವಸ್ಥಾನ ಒಂದು ಪರಿಪೂರ್ಣತೆಗೆ ಬರುತ್ತಂತೆ, ಪರಿಪೂರ್ಣವಾಗಿ ಬರುತ್ತೆ. ಇಲ್ಲಿ ಫಸ್ಟು ನಾವು ಇಲ್ಲಿ ಭಗವಂತನನ್ನ ಪ್ರತಿಷ್ಠಾಪನೆ ಮಾಡಿದಾಗ ಎರಡು ಭೈರ ಇತ್ತು, ಉಕ್ಸು ಭೈರ, ಮೂಲ ಭೈರ.
ಯಾಕೋ ಕಾರಣಾಂತರಗಳಿಂದ ನಮ್ಮ ಶ್ರೀಧರ್ ಇನ್ನೊಂದು ವಿಗ್ರಹ ಮಾಡಿಸ್ಕೊಂಡ್ಬಂದ್ರು. ಯಾಕೆ ಮಾಡಿಸ್ದೆ ಅಂತಂದೆ. ಏನೋ ಗೊತ್ತಿಲ್ಲ ಮಾಮ, ಅದು ನಮಗೆ ಹಿಂದ್ಗಡೆ ಆ ಚಕ್ರ ಸರಿ ಇರಲಿಲ್ಲ, ಅದಕ್ಕೆ ಇನ್ನೊಂದು ಮಾಡಿಸ್ಬಿಟ್ಟೆ. ಸರಿ, ನೀನೇನೋ ಮಾಡಿಸ್ದೆ, ಅದಕ್ಕೆ ನಿತ್ಯವಾಗಿ ಭಗವಂತನಿಗೆ ಒಂದು ಆರಾಧನೆ ಆಗ್ಬೇಕಲ್ಲಪ್ಪ. ಮಾಡಿಬಿಟ್ಟೆ ದೊಡ್ಡವ್ರೆ, ಇವತ್ತು ಬರ್ತೀವಿ ನಾವು ಹೊರಟ್ಬಿಡ್ತೀವಿ, ನಿತ್ಯ ಮಾಡೋರು ಯಾರು ಎಂಬತಕ್ಕಂಥ ಅಂತ ಹೇಳಿದಾಗ, ಇಲ್ಲ ಮಾಮ, ಯಾರೋ ಒಬ್ರು ಭಗವಂತನ ಅನುಗ್ರಹ ಮಾಡ್ತಾನೆ, ಯಾವುದು ನಿಲ್ದಿರ ನಾವು ಮಾಡ್ತೀವಿ, ಖಂಡಿತ ಮಾಡ್ತೀವಿ. ಹಾಗಾದರೆ ಷಡ್ಬೈರುಗಳನ್ನ ಮಾಡಿಬಿಡು ಅಂದೆ ನಾನು. ಅಂದರೆ ವೈಖಾನಸ ಆಗಮದಲ್ಲಿ ಪಂಚಬೈರ ಅಂತ ಇರ್ತದೆ ಒಂದು ದೇವಸ್ಥಾನದಲ್ಲಿ. ನಮ್ಮ ಪಾಂಚರಾತ್ರದಲ್ಲಿ ಷಡ್ಬೈರ ಅಂತ, ಅಂದರೆ ಮೂಲಬೈರ, ಉತ್ಸವ ಬೈರ, ಸ್ನಪನ ಬೈರ, ಅಲಂಕಾರ ಬೈರ, ಬಲಿಬೈರ, ಇಷ್ಟು ಬೈರಗಳು ಇರಬೇಕು ಎಂಬತಕ್ಕಂಥ. ಆರಾಗ್ಲಿಲ್ವಾ? ಶಯನ ಬೈರ, ಶಯನ ಬೈರ, ಇಷ್ಟು ನಮಗೆ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಬೇಕಾಗಿರ್ತಕ್ಕಂಥ. ಅದೇ ರೀತಿ ಒಂದು 2 ವರ್ಷಗಳ ಹಿಂದೆ ದೇವಸ್ಥಾನದಲ್ಲಿ ಎಲ್ಲ ಬೈರಗಳು ಪ್ರತಿಷ್ಠಾಪನೆ ಆಗೋಯಿತು. ಅದಾದ ನಂತರ ಹೋದ ವರ್ಷ ನನಗೆ ಬರಲಿಕ್ಕಾಗಲಿಲ್ಲ ಯಾವುದೋ ಕಾರಣಾಂತರಗಳಿಂದ. ಇವತ್ತು ಈ ವರ್ಷ ಬರಬೇಕಾಯಿತು. ಬಂದು ನೋಡಿದಾಗ ಬಹಳ ಸಂತೋಷ ಆಯಿತು. ಇವತ್ತು ನಿನ್ನೆ ಸಾಯಂಕಾಲ ಉತ್ಸವ ವಿಗ್ರಹಗಳು, ದೇವಸ್ಥಾನದ ಆಲಯ ಎಲ್ಲ ಶುದ್ಧವಾಗಿತ್ತು. ಆಳ್ವಾರಗಳನ್ನ ನೋಡಿದಾಗ ನನಗೆ ಭಾಳ ನೋವಾಗೋದು, ಏನಪ್ಪ ಈ ಆಳ್ವಾರ್ ಯಾರು ಒಂದು ಅಭಿಷೇಕ ಮಾಡಲ್ಲ, ಒಂದು ಶುದ್ಧವಾಗಿ ಇಟ್ಕೊಳ್ಳಲ್ಲ, ಇಂಥ ವಿಗ್ರಹವನ್ನು ನಾವು ಮಾಡಿಬಿಟ್ಟು ಆ ಪಾಪ ನಮಗೂ ಸೇರುತ್ತೆ. ಏನ ಕರ್ತ ಕಾರಯಿತ ಚೈವ ಪ್ರೇರಕಸ್ಯ ಅನುಮೋದಕ ಅಂತ. ಚತ್ವಾರಿ ಸಮಭಾಗಿನ ದುಷ್ಕೃತೆ ನಿಷ್ಕೃತೆ ಚೈವ. ಒಳ್ಳೆ ಕೆಲಸ ಮಾಡಿದ್ರು 4 ಜನಕ್ಕೆ ಅನುಗ್ರಹ, ಕೆಟ್ಟ ಕೆಲಸ ಮಾಡಿದ್ರು 4 ಜನಕ್ಕೆ ಅದು ಪ್ರಾಪ್ತಿಯಾಗುತ್ತೆ. ಭಾಳ ಶುದ್ಧವಾಗಿಟ್ಟಿದ್ರು ಇವು ನಿನ್ನೆ ರಾತ್ರಿ ನೋಡಿದಾಗ ಭಾಳ ಸಂತೋಷ ಆಯಿತು. ಹೇಳಬಿಟ್ಟೆ ನಾನು ಬಂದ ತಕ್ಷಣ, ಹಂಗಿರಬೇಕು ನಾನು ಹೇಳೇಬಿಟ್ಟೆ. ಸಿದ್ರು ಈ ಸರಿ ಬಂದು ನೋಡಿದ ತಕ್ಷಣ ಭಾಳ ಸಂತೋಷ ಆಗೋಯ್ತಪ್ಪ, ಚೆನ್ನಾಗಿತ್ತು ದೇವಸ್ಥಾನ, ನನಗೆ ಅದು ಭಾಳ ಸಂತೋಷ ಆಯಿತು. ಅದೇ ರೀತಿ ಇವತ್ತು ನಾನು ಏನಪ್ಪ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ, ಒಳ್ಳೆ ಅರ್ಚಕರು ಬಂದಿದ್ದಾರೆ, ಒಳ್ಳೆ ದೇವಸ್ಥಾನ ನಿರ್ಮಾಣ ಆಗಿದೆ. ಇದಕ್ಕೆ ಪ್ರಮುಖವಾಗಿ ಪೂರ್ವ ಭಾಗದಲ್ಲಿ ರಾಜದ್ವಾರ ಗೋಪುರ ಆಗಬೇಕು. ರಾಜದ್ವಾರ ಗೋಪುರಕ್ಕೆ ಅಲ್ಲಿ ಖಾಲಿ ಇದೆ ಜಾಗ. ಅದು ನೋಡಿದಾಗ ನಿನ್ನೆ ರಾತ್ರಿ ಅನ್ನಿಸ್ತು, ಅದೋ ಭಗವಂತ ಅಷ್ಟು ಬೈರುಗಳನ್ನು ನೀನು ಮಾಡಿಸ್ಕೊಂಡ್ಬಿಟ್ಟೆ, ಅದೇ ರೀತಿ ಈ ಒಂದು ರಾಜದ್ವಾರ ಗೋಪುರವನ್ನು ಸಹ ನೀನು ಮಾಡಿಸ್ಕೊಂಡ್ರೆ ಬಹಳ ಸಂತೋಷ ಆಗತ್ತಪ್ಪ ಅಂತ ಹೇಳ್ಬಿಟ್ಟು ಆ ಕಾಮ್ಯಾರ್ಥ ಕೇಶವನಲ್ಲಿ ನಾನು ಪ್ರಾರ್ಥನೆ ಮಾಡಿದೆ. ರಾತ್ರಿನೇ ಪ್ರಾರ್ಥನೆ ಮಾಡಿದೆ. ಇವಾಗ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಏನಪ್ಪ, ಆದಷ್ಟು ಒಂದು ವರ್ಷದೊಳಗಾಗಿ ಆ ಭಗವಂತನಿಗೆ ರಾಜದ್ವಾರ ಗೋಪುರ ಆಯಿತು ಅಂತ ಹೇಳಿದ್ರೆ ಈ ದೇವಸ್ಥಾನ ಪರಿಪೂರ್ಣವಾಗುತ್ತೆ. ನಾ ಹೇಳಿದಂಗೆ ಗರ್ಭಮಂದಿರ, ಸುಖನಾಸಕ, ಸ್ತೂಪಿಕಾಂತರಾಳ, ಮಧ್ಯರಂಗ, ಮಹದಾಸ್ಥಾನ, ಗೋಪುರ. ಗೋಪುರ ಇಲ್ಲ, ಪಚನಾಲಯ ಇದೆ, ಯಾಗಶಾಲೆ ಮಾಡಿದ್ದಾರೆ. ಅದೊಂದು ನಮಗೆ ಸ್ವಲ್ಪ ನ್ಯೂನತೆ ಕಾಣುತ್ತೆ, ಅದಾಗ್ಬಿಡುತ್ತೆ ಅಂತ ನನ್ನ ಅಭಿಪ್ರಾಯ. ಭಗವಂತನ ಒಂದು ಕೃಪೆ ಅನುಗ್ರಹ ಆಯಿತು ಅಂತ ಹೇಳಿದ್ರೆ ಒಂದು ನಿಮಿಷ ಒಂದು 10 ಜನ ಕೈ ಹಾಕಿದ್ರೆ ಆಗೋಗ್ಬಿಡುತ್ತೆ. ಇವತ್ತಿನ ದಿನ ನಮಗೇನಿಲ್ಲ ಅಂತ ಹೇಳಿದ್ರು ರಾಜದ್ವಾರ ಗೋಪುರ ಆಗಬೇಕು ಅಂದರೆ ಒಂದು 40ರಿಂದ 50 ಲಕ್ಷ ಖಂಡಿತ ಬೇಕು. ಅದಿಲ್ದಿರ ಆಗಲ್ಲ. ನಾವು ದೊಡ್ಡದಾಗಿ ಮಾಡೋಕ್ಕಾಗ್ದಿದ್ದು ಅಟ್ಲೀಸ್ಟ್ ಮೂರು ದಳದ ಒಂದು ಗೋಪುರವನ್ನಾದರೂ ನಾವು ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಈ ಸಲ ಕಲ್ಯಾಣೋತ್ಸವದಲ್ಲಿ ನಾನು ಭಗವಂತನಿಗೆ ಆಭರಣ ಏನು ಬೇಡಲ್ಲ, ಈ ರಾಜದ್ವಾರ ಗೋಪುರವನ್ನು ಪ್ರಾರ್ಥನೆ ಮಾಡ್ತೀನಿ. ಭಗವಂತ ಶಕ್ತಿ ಕೊಟ್ಟಿರ್ತಕ್ಕಂಥ ಅವರು ಆದಷ್ಟು ಬೇಗ ನಮ್ಮ ಶ್ರೀಧರ್ ಮತ್ತು ತಾತ ಅವರ ಹತ್ರ ಮಾತಾಡಿ ಆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ಬಿಟ್ರೆ ಪರಿಪೂರ್ಣವಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಈ ತಾತ ಅವ್ರು ನೋಡಿದಾಗ ನನಗೊಂದು ಯಾವಾಗಲೂ ಒಂದು ನಾಚಿಕೆ ಆಗುತ್ತೆ. ನನಗಿವಾಗ 60 ವರ್ಷ, 60 ವರ್ಷಕ್ಕೆ ನಾನು ಹಿಂಗೆ ಕುಗ್ಗಾಗ್ತಾ ಇದ್ದೀನಿ, ಇದು ಮಾಡ್ತಾ ಇದ್ದೀನಿ. ಅವರು 80 ವರ್ಷ, 71, ನನಗೆ 4ರಷ್ಟು ಓಡಾಡ್ತಾರೆ. ಏನು ಅವರು ನೋಡ್ತಾ ಇದ್ದೀನಿ, ನಿನ್ನೆಯಿಂದ ನೋಡಿ, ಯಾವಾಗಲೂ ನಾನು ಪ್ರತಿಷ್ಠಾಪನೆಯಿಂದ ನೋಡ್ತಾ ಇದ್ದೀನಿ, ಎಷ್ಟು ಓಡಾಟ, ಯಾವುದೋ ಒಂದು ಕಿಂಚಿತ್ ಮನ್ಸಿಗೆ ಬೇಜಾರು ಮಾಡ್ಕೊಳ್ಳಲ್ಲ. ಯಾರಾದ್ರು ಕೇಳಿದ್ರೆ ಮುಖ ಸಿಂಡ್ರಿಸ್ಕೊಳ್ಳಲ್ಲ, ತಕ್ಷಣ ಹೋಗಿ ಮಾಡ್ಕೊಂಡ್ಬಂದ್ಬಿಡ್ತಾರೆ. ಎಂಥ ಅವರು ಒಂದು ಒಳ್ಳೆ ಗುಣ ಅವರಿಗೆ. ಭಗವಂತ ತಮ್ಮೆಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ತೀನಿ, ಅವ್ರಿಗೆ ಇದೇ ಥರ ಶಕ್ತಿ ಕೊಟ್ಟು ಆ ಭಗವಂತ ಇದನ್ನ ಕೈಂಕರ್ಯ ಮಾಡಿಸ್ಕೊಳ್ಳಿ ಅಂತ ನಾನು ಭಾಳ ಸಂತೋಷ ಆಗುತ್ತೆ ನನಗೆ. ತಾತ ಅವರು ನಿಜವಾಗ್ಲೂ ಎಷ್ಟು ಕೆಲಸ ಮಾಡ್ತಾರೆ, ಎಷ್ಟು ಕೆಲಸ ಮಾಡ್ತಾರೆ. ಆ ಥರ ಉತ್ಸಾಹದಿಂದ ಮುಂದಿನ ಪೀಳಿಗೆ ಅದೇ ಥರ ಬರಬೇಕು. ಅವ್ರು ಹೇಳ್ದಂಗೆ ಅವರು ಆ ದಾರಿ ತೋರಿಸ್ಕೊಟ್ಟಿದ್ದಾರೆ, ನಾವುಗಳು ಅದನ್ನು ಫಾಲೋ ಮಾಡಿದ್ರೆ ಅವ್ರಿಗೆ ಆ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೂ ಒಂದು ಉತ್ಸಾಹ ಬರುತ್ತೆ, ಮಾಡಿರೋದಕ್ಕೂ ಒಂದು ಸಾರ್ಥಕತೆ ಉಂಟಾಗುತ್ತೆ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಪ್ರಾರ್ಥಿಸ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ತಿರುಕಲ್ಯಾಣ ಮಹೋತ್ಸವದಲ್ಲಿ ಭಗವಂತನಿಗೆ ಮೂಯಿ ಮಾಡೋದೊಂದು ಪದ್ಧತಿ. ಆ ಮೂಯಿ ಮಾಡುವ ಒಂದು ತಟ್ಟೆಯನ್ನು ಇವತ್ತು ಕಳಿಸ್ತಾರೆ. ದಯವಿಟ್ಟು ತಾವುಗಳು ಕ್ಯಾಶ್ ತಂದಿರಲ್ಲ ಅಂತ ಗೊತ್ತು, ಚೆಕ್ ಇರುತ್ತೆ ಎಲ್ಲರ ಹತ್ರನೂ. ಇವಾಗ ಫೋನ್ ಪೇ ಇದೆ, ಗೂಗಲ್ ಪೇ ಇದೆ, ಎಲ್ಲ ಪೇಗಳು ಇದೆ. ಅಣ್ಣ ನಮಗೆ ஒரே ஒரு பை இருக்கணும், ಪಣಪ್ಪ ಎಂದಾಗ ಎಲ್ಲ ಪೈನೂ ಮಾಡ್ಬೋದು ಏನೋ. ಅದರಿಂದ ಈ ರಾಜದ್ವಾರ ಗೋಪುರಕ್ಕೆ ಒಂದು ಅಕೌಂಟನ್ನು ಓಪನ್ ಮಾಡಿ ದಯವಿಟ್ಟು ಇವತ್ತಿಂದಾನೇ ಆ ರಾಜದ್ವಾರ ಗೋಪುರದ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೀಲಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಪ್ರಾರ್ಥಿಸ್ತಾ ಈ ತಟ್ಟೆಯನ್ನು ಕಳಿಸ್ತೀನಿ. ಯಥಾಶಕ್ತಿಯಾಗಿ ನೀವು ಕಳಿಸ್ಕೊಡಿ. ಊರಿಗೆ ಹೋಗ್ಬಿಟ್ಟು ಪೇಮೆಂಟ್ ಮಾಡಿ, ಪರವಾಗಿಲ್ಲ ಅವ್ರಿಗೆ. ಆದಷ್ಟು ಯಾರು ಮಹನೀಯರು ಇದಕ್ಕೆ ದಾನಿಗಳಾಗಿ ಬರ್ತೀರೋ ಇವಾಗ ಹೇಳಿದ್ರೆ ಅವ್ರದ್ದು ಹೆಸರು ಕೂಡ ಅನೌನ್ಸ್ ಮಾಡಿಬಿಡ್ತೀವಿ. ಅವ್ರು ಆಮೇಲೆ ಬಂದು ಕೊಟ್ಟರು ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ದಯವಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ರಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ತದೇದಿಯಾಗಿ ಈಗ ಉತ್ಸವ ಆಗುತ್ತೆ. ಪ್ರಾಕಾರ ಉತ್ಸವ ಆಗಿ ಬಂದ ನಂತರ ಮತ್ತೆ ಭಗವಂತನಿಗೆ ಒಂದು ಶಾಂತಿ ಹೋಮ ಆಗ್ತಾ ಇದೆ. ಹೋಮಕ್ಕೆ ಇವತ್ತು ಇನ್ನೊಂದು ವಿಶೇಷತೆ ಅಂದ್ರೆ, ಪಕ್ಕದಲ್ಲಿಂದ ಒಂದು ಶ್ರೀ ಶಟಾರಿ ಬಂದಿದೆ. ಆ ಶಟಾರಿನೂ ಕೂಡ ಪ್ರತಿಷ್ಠೆ ಮಾಡಬೇಕಾಗಿರೋದ್ರಿಂದ ಇನ್ನೊಂದು 15-20 ನಿಮಿಷ ಜಾಸ್ತಿ ಆಗ್ಬೋದು ಅಷ್ಟೇ. ದಯವಿಟ್ಟು ಎಲ್ಲರೂ ಇದ್ದು ಮಹಾಮಂಗಳಾರತಿಯನ್ನು ತೆಗೆದುಕೊಂಡು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ. ಇವತ್ತಿನ ದಿನ ಸಾಯಂಕಾಲ ವಿಶೇಷವಾಗಿ ಗರುಡೋತ್ಸವ ಮತ್ತು ಸಂಗೀತ ಕಾರ್ಯಕ್ರಮ ಎಲ್ಲವನ್ನೂ ಇಟ್ಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ಯಶಸ್ವಿ ನಡೆಸ್ಕೊಡ್ಬೇಕಾಗಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಮೊದಲು ಸೇವಾಕರ್ತರ ಹತ್ರ ಹೋಗು ಫಸ್ಟು. ಯೋ ಮಾಂ ಪಶುಂ ವೇದ ಪಶುಮಾನ್ ಪ್ರಜಾವಾನ್ ಪಶುಮಾನ್ ಭವತಿ ರೋಚನೋ ರೋಚಮಾನ ಶೋಭನ ಶೋಭಮಾನ ಕಲ್ಯಾಣ. திருக்கல்யாண மகோத்சவத்தில் உங்க பேர் என்னப்பா? ராகவன். ஸ்ரீதேவி ராகவனுடைய சமர்ப்பணம். மாமா சம்பத்குமாரன் லக்ஷ்மியுடைய சமர்ப்பணம். லக்ஷ்மி அப்படியே வரணும். ಓ, ಉತ್ಸವಕ್ಕೆ ರೆಡಿ ಮಾಡ್ಕೊಳ್ರಪ್ಪ, ಮಾಡ್ಕೊಳ್ಳಿ. ವಾದ್ಯದವ್ರು ಈ ಕಡೆ ಬಂದ್ಬಿಡಿ, ಉತ್ಸವ ಮಾಡ್ಕೊಳ್ಳಿ ಪ್ರಕಾರ. ಇದು ಎರ್ತುಡುಮ ರಘು.
ಪ್ರಿಯ ವೀಕ್ಷಕರೇ, ನಿಮಗೆ ನಮ್ಮ ಕಲ್ಯಾಣೋತ್ಸವದ ಕಾರ್ಯಕ್ರಮವನ್ನು ತಾವೆಲ್ಲ ನೋಡಿದ್ದರೆ, ಆನಂದವಾಗಿದ್ದರೆ, ಭಗವಂತನಿಗೆ ಉಡುಗೊರೆಯನ್ನು ಕೊಡಬೇಕು ಎಂದರೆ ಇಲ್ಲಿರ್ತಕ್ಕಂಥ ಬ್ಯಾಂಕ್ ಅಕೌಂಟಿಗೆ ತಾವು ಧಾರಾಳವಾಗಿ ಕಳಿಸಬಹುದು.